Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾಜ್ಯ ರಾಜಕೀಯದಲ್ಲಿ ಕೋಲಾಹಲ ಸೃಷ್ಟಿಸಿರುವ ಸಚಿವರ Honey Trap ಯತ್ನದ ವಿಚಾರ ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿದೆ. ಖುದ್ದು ವಿಧಾನಸಭೆಯಲ್ಲೇ ತಮ್ಮ ಮೇಲೆ Honey Trap ಯತ್ನ ನಡೆದಿದೆ ಅಂತ ಒಪ್ಕೊಂಡಿದ್ದ ಸಚಿವ ರಾಜಣ್ಣ ಭರ್ತಿ ಮೂರು ಪುಟಗಳ ದೂರಿನ ಪ್ರತಿಯನ್ನ ಪರಮೇಶ್ವರ್ ಅವರಿಗೆ ಕೊಟ್ಟಿದ್ದಾರೆ. ಇದರ ಮಧ್ಯೆ ಸಚಿವ ರಾಜಣ್ಣ Honey Trap ಬಗ್ಗೆ ನೀಲಿ ಬಣ್ಣದ ರಹಸ್ಯವನ್ನೇ ಬಿಚ್ಚಿಟ್ಟಿದ್ದಾರೆ. ಏನಿದು ತೋರಿಸ್ತೀವಿ ನೋಡಿ.
ಮೊಟ್ಟ ಮೊದಲ ಬಾರಿ Honey Trap ರಹಸ್ಯ ತೆರೆದಿಟ್ಟ ಸಚಿವ ರಾಜಣ್ಣ.
ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ. ಅವರು ಎಲ್ಲ ಒಂದು ಜೀನ್ಸ್, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು.
ಎರಡು ಬಾರಿ ಒಬ್ಬ ಹುಡುಗ, ಇಬ್ಬರು ಹುಡುಗಿಯರು ಬಂದಿದ್ರು.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಜೀನ್ಸ್ ಪ್ಯಾಂಟ್, ನೀಲಿ ಟಾಪ್, ಲಾಯರ್ ಟೈಪ್. ಹನಿ ತಂದವರು ಯಾರು?
ಅವರು ಎಲ್ಲ ಒಂದು ಜೀನ್ಸ್, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು.
ಪರಮೇಶ್ವರ್ ಹುಡ್ಕೊಂಡು ಹೋಗಿ ಕೊಟ್ಟಿದ್ದು ದೂರೋ ಮನವಿಯೋ?
ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡು ಹೋಗಿ ಇವತ್ತು ದೂರ್ ಕೊಡ್ತೀವಿ.
Honey Trap ರಾಜ್ಯ ರಾಜಕೀಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳಯದಲ್ಲಿ ಕಂಪನ ಎಬ್ಬಿಸಿರುವ ಪ್ರಕರಣಕ್ಕೆ ದೊಡ್ಡ ತಿರುವು ಸಿಕ್ಕಿದೆ. ಒಂದ್ ಕಡೆ ರಾಜಣ್ಣ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಮೂರು ಪುಟಗಳ ಮನವಿಯೊಂದನ್ನ ಕೊಟ್ಟಿದ್ದಾರೆ. ಈ ಮನವಿ ಕೊಡೋ ಮೊದಲು ತಮ್ಮ ಬಳಿ ಬಂದವರು ಯಾರು, ಬಂದವರು ಹೇಗಿದ್ರು, Honey Trap ಯತ್ನಿಸಲು ಅಪ್ರೋಚ್ ಮಾಡಿದ್ ಹೇಗೆ, ಎಷ್ಟು ಜನ ಇದ್ರು, ಹುಡುಗಿಯರೆಷ್ಟು ಜನ ಇದ್ರು ಅನ್ನೋ ಸ್ಫೋಟಕ ಸಂಗತಿಯನ್ನ ಬಟಾ ಬಯಲು ಮಾಡಿದ್ದಾರೆ. ಎರಡು ಸಲ ಒಬ್ಬನೇ ಹುಡುಗ, ಹುಡುಗಿಯರು ಬೇರೆ ಬೇರೆ. ತಮಗೆ Honey Trap ಮಾಡಲು ಬಂದವರ ಹೆಸರು ನನಗ್ ಗೊತ್ತಿಲ್ಲ ಅಂದಿರೋ ರಾಜಣ್ಣ ಎಷ್ಟು ಜನ ಬಂದಿದ್ರು ಅನ್ನೋದನ್ನ ಹೇಳಿದ್ದಾರೆ.
ಅಲ್ಲ, ಅಲ್ಲಿ ಬಂದವರ ಹೆಸರು ಹೆಸರು ಏನಾದ್ರು ಉಲ್ಲೇಖ ಮಾಡಿದ್ರು?
ಹೆಸರು ಗೊತ್ತಿರುತ್ತಲ್ಲ.
ಅಪರಿಚಿತ.
ಅಪರಿಚಿತ.
ಎಷ್ಟು ಜನ ಬಂದಿದ್ರು ಅಂತ ಒಂದು ಮೆನ್ಷನ್ ಮಾಡಿ.
ಅದು ಮೊದಲನೇ ಸತಿ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗ್ಲೂ ಅವನೇ ಕಾಮನ್. ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ.
ಜೀನ್ಸ್ ಪ್ಯಾಂಟ್, ನೀಲಿ ಟಾಪ್ ಹಾಕಿದ್ರು, ಹೈಕೋರ್ಟ್ ಲಾಯರ್ ಅಂದಿದ್ರು. ತಮ್ಮ ಭೇಟಿಗೆ ಬಂದವರು ಯಾವ ಬಣ್ಣದ ಬಟ್ಟೆ ಧರಿಸಿದ್ರು ಅನ್ನೋದನ್ನು ರಾಜಣ್ಣ ಬಹಿರಂಗಪಡಿಸಿದ್ದಾರೆ. ಹುಡುಗಿಯರು ಜೀನ್ಸ್ ಪ್ಯಾಂಟು, ನೀಲಿ ಬಣ್ಣದ ಟಾಪ್ ಹಾಕಿದ್ರು. ಎರಡನೇ ಸಲ ಬಂದಾಗ ತಾವು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರಂತೆ.
ಅಂದರೆ ಏನು ಕೋಟ್ ಹಾಕೊಂಡು ಬಂದಿದ್ರ ಲಾಯರ್ ಟೈಪ್?
ಲಾಯರ್ ಟೈಪ್ ಅಂತ ಕೋಟ್ ಗೀಟ್ ಏನಿಲ್ಲ. ಅವರು ಎಲ್ಲ ಒಂದು ಜೀನ್ಸು, ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು. ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರು ಅಂತ ಹೇಳ್ಕೊಂಡಿದ್ರು. ಯಾರು ಬರ್ದಿದ್ದೇನಪ್ಪ ಹೈಕೋರ್ಟ್ ಲಾಯರು ಅಂತ ಹೇಳಿದ್ದು?
ಅಲ್ಲ, ಲೇಡಿನ sir, high court
high court lawyer ಅಂತ ಲೇಡಿ ಬರ್ದಿದ್ದಲ್ವೇನು?
ಲೇಡಿ.
ಸರ್, ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಾನೆ ಬಂದಿದ್ರಾ?
ಹಾ, ಹೈಕೋರ್ಟ್ ವಕೀಲ ಇಲ್ಲ, ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿಲ್ಲ, second time second time lawyer.
ಒಟ್ಟಿನಲ್ಲಿ ಲಾಯರ್ ಅಂತ ಬಂದಿದ್ರು.
ನಿಮ್ಮ ಹತ್ರ ಗುಟ್ಟು ಮಾತಾಡಬೇಕು ಅಂತ ಬಂದಿದ್ರು ಎಂದ ರಾಜಣ್ಣ. Honey Trap ಮಾಡೋಕೆ ಅಂತ ಬಂದವರು ಹೀಗೆ ತಾವು ಲಾಯರ್ ಅಂತ ಹೇಳ್ಕೊಂಡಿದ್ರಂತೆ. ಅಲ್ಲದೆ ಕೇಸ್ ಗೀಸ್ ಏನೂ ಇಲ್ಲ, ನಿಮ್ಮ ಹತ್ರ ಬಹಳ ಗುಟ್ಟಾಗಿ ಮಾತನಾಡಬೇಕು ಅಂತ ಬಂದಿದ್ರು ಅಂತ ಹೇಳಿದ್ದಾರೆ.
ಅಂದ್ರೆ ಏನು ಪರ್ಟಿಕ್ಯುಲರ್ ಕೇಸು ನಾನು ನಡೆಸ್ತೀನಿ ಅಂತ ಬಂದು.
ಕೇಸೆಲ್ಲ ಏನೋ ಪರ್ಸನಲ್ಲು ನಿಮ್ಮ ಹತ್ರ ಏನೋ ಭಾಳ ಗುಟ್ಟು ಮಾತಾಡಬೇಕಿದೆ ಸರ್ ಅಂತ, ಭಾಳ ಇಂಪಾರ್ಟೆಂಟ್ ಗುಟ್ಟು ಮಾತಾಡಬೇಕು.
ಸರ್, ಅವ್ರ ಫೋಟೋ ಗಿಟೋ ತಮ್ಗೆ ತೋರಿಸಿ ತಾವು ಪರಿಚಯ ಮಾಡಿ.
ತೋರ್ಸಿದ್ರೆ ಗುರ್ತು ಹಿಡಿತೀರಿ.
ಹೀಗೆ ರಾಜಣ್ಣ ತಮ್ಮನ್ನ ಮಧುಬಲೆಯ ಖೆಡ್ಡ ಕೆಡವಲು ಬಂದವರ ಫೋಟೋ ಏನಾದ್ರೂ ತೋರಿಸಿದ್ರೆ ಅವರನ್ನ ಗುರ್ತು ಹಿಡಿತೀನಿ ಅಂದಿದ್ದಾರೆ. ಇಂಟ್ರೆಸ್ಟಿಂಗ್ ಅಂದ್ರೆ ಬೆಂಗಳೂರಿನ ಮನೆಗೆ ಬಂದಾಗ ಇಲ್ಲಿ ಸಿಸಿಟಿವಿ ಇರ್ಲಿಲ್ಲ, ಅದೇನಾದ್ರೂ ಇದ್ದಿದ್ರೆ ಯಾರು ಅಂತ ಗೊತ್ತಾಗ್ತಿತ್ತು ಅಂದಿದ್ದಾರೆ.
ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು, ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ. ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ. ಮತ್ತು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾವೆ ನೋಡೋದು ಅಂತೇಳಿ ಟ್ರೈ ಮಾಡಿದೆ. ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರು. ಅದಿದ್ದಾದ್ರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಹೋದವ್ರು ಗುರ್ತು ಹೇಳ್ಬೋದಾಗಿತ್ತು.
ಹೀಗೆ Honey Trap ಮಾಡಲು ಬಂದವರ ವಿಚಾರವಾಗಿ ಗುಟ್ಟನ್ನ ರಾಜಣ್ಣ ಬಿಟ್ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಂದು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿಯಾಗಿ ಮೂರು ಪುಟಗಳ ವರದಿಯನ್ನ ಕೊಟ್ಟು ಮನವಿಯನ್ನೂ ಮಾಡಿದ್ದಾರೆ. Mahesh, T V nine, Tumakuru.
ಇನ್ನು ಸಚಿವ ರಾಜಣ್ಣ ವಿರುದ್ಧ Honey Trap ಯತ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ನೀಡಿದಂತಹ ಮನವಿ ಪತ್ರವನ್ನು ಈಗ ಡಿಜಿಐಜಿಪಿಗೆ ರವಾನೆ ಮಾಡಲಾಗಿದೆ. ನಿನ್ನೆ ರಾಜಣ್ಣ ಕೊಟ್ಟಂತಹ ಮನವಿ, ಗೃಹ ಸಚಿವ ಪರಮೇಶ್ವರ್ ಅವ್ರಿಗೆ ಏನು ಮನವಿಯನ್ನ ಕೊಟ್ಟರು ಅದ್ರ ಮೇಲೆ ಒಂದು ಒಕ್ಕಣೆಯನ್ನ ಬರೆದು ಟಿಪ್ಪಣಿಯನ್ನ ಬರೆದು ಅದನ್ನ ಡಿಜಿಐಜಿಗೆ ರವಾನೆ ಮಾಡಿದ್ದಾರೆ. ಗೃಹ ಸಚಿವರು ಕೊಟ್ಟಿರುವಂತಹ ಪತ್ರ ಇದು, ಅಂದ್ರೆ ಅವರು ರವಾನೆ ಮಾಡಿರುವಂತಹ ಒಂದು ಪತ್ರ. ನಿನ್ನೆ ರಾತ್ರಿ ಮುಚ್ಚಿದ ಲಕೋಟೆಯಲ್ಲಿ ಗೌಪ್ಯ ಪತ್ರವನ್ನ ರವಾನೆ ಮಾಡಿದ್ದಾರೆ. ಮುಂದಿನ ಕಾನೂನು ಕ್ರಮಕ್ಕಾಗಿ ಡಿಜಿಗೆ ಈ ಮನವಿ ಪತ್ರವನ್ನ ಹಸ್ತಾಂತರಿಸಿದ್ದಾರೆ. ಅಂದ್ರೆ ಇದು ಕಂಪ್ಲೇಂಟ್ ಕಾಪಿ ಅಲ್ಲ, ಇದು ಜಸ್ಟ್ ಒಂದು ಮನವಿ ಪತ್ರ. ಡಿಫರೆನ್ಸ್ ಇದೆ. ರಾಜಣ್ಣ ನಿನ್ನೆ ಬಂದು ಗೃಹ ಸಚಿವರನ್ನ ಭೇಟಿ ಮಾಡಿ ಅವರಿಗೆ ಕೊಟ್ಟಿರುವಂಥದ್ದು ಮನವಿ ಪತ್ರ. ಈ ಥರದ ಒಂದಷ್ಟು ಪ್ರಯತ್ನಗಳಾಗ್ತಾ ಇವೆ, ಇದು ನಮ್ಮ ಗಮನಕ್ಕೆ ಬಂದಿವೆ. ಸೊ ಈ ಥರದ್ದು ಸರಿಯಲ್ಲ, ಇದ್ರ ಬಗ್ಗೆ ಸೂಕ್ತ ಕ್ರಮ ಆಗಬೇಕು ಅನ್ನುವಂಥದ್ದು, ಅಥವಾ ಆ ಲೆಟರ್ನಲ್ಲಿ ಏನು ಬರೆದಿದ್ದಾರೆ ಅನ್ನುವಂಥದ್ದನ್ನ ಇನ್ನು ಗಮನಿಸಬೇಕು, ಏನು ಎಕ್ಸಾಕ್ಟ್ಲಿ ರಾಜಣ್ಣ ಹೇಳಿದ್ದಾರೆ ಅಂತೇಳಿ. ಬಟ್ ಅದರಲ್ಲಿ ಮನವಿ ಪತ್ರ ಅನ್ನುವಂಥದ್ದಿದೆ. ಸೊ ಅದ್ರ ಮೇಲೆ ಟಿಪ್ಪಣಿ ಬರೆದಿದ್ದಾರೆ ಗೃಹ ಸಚಿವರು, ನೋಡಿ ಈ ಲುಕ್ ಇನ್ ಟು this matter ಅಂತ ಹೇಳಿಬಿಟ್ಟು. ಸೊ ಇದ್ರ ಬಗ್ಗೆ ಒಂದು ಕಾನೂನು ಅಭಿಪ್ರಾಯವನ್ನು ಪಡ್ಕೋಬೇಕು, ಕಾನೂನು ತಜ್ಞರ ಅಭಿಪ್ರಾಯವನ್ನು ಪಡ್ಕೊಂಡ ನಂತರ ಇದ್ರ ಬಗ್ಗೆ ಏನು ಕ್ರಮಗಳನ್ನು ಕೈಗೊಳ್ಳಬೇಕಾಗತ್ತೆ ಅನ್ನುವಂಥದ್ರ ಬಗ್ಗೆ ಇನ್ನೂ ಚರ್ಚೆ ಆಗುತ್ತೆ. ಅದಾದ ನಂತರನೇ ತನಿಖೆ ಬಗ್ಗೆ ನಿರ್ಧಾರ ಆಗೋದು. ಇನ್ನು ಈ Honey Trap ಯತ್ನ ಗದ್ದಲದ ನಡುವೆನೇ ಸಚಿವ ಸಂಪುಟ ಸಭೆ ಇದೆ. ಸೊ ನಾಳೆ ಇರುವಂತಹ ಕ್ಯಾಬಿನೆಟ್ ಮೀಟಿಂಗು. ಸೊ ಇದರಲ್ಲೂ ಕೂಡ ಬಹುಶಃ ಈ ವಿಚಾರ ಪ್ರಸ್ತಾಪ ಆಗುವಂಥ ಸಾಧ್ಯತೆ ಸಹಜವಾಗಿ ಇದ್ದೇ ಇದೆ. ಇನ್ನು ದೆಹಲಿಗೆ ಹೋಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ಬರಬಹುದು ರಿಟರ್ನ್ ಕ್ಯಾಬಿನೆಟ್ ಮೀಟಿಂಗ್ಗೋಸ್ಕರ. ಸೊ ಅಲ್ಲಿ ವರಿಷ್ಠರು ಏನು ಹೇಳಿದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಏನಾದರೂ ವಿಚಾರಗಳ ಪ್ರಸ್ತಾಪ ಆಗುತ್ತಾ? ಹಾಗೆ ರಾಜಣ್ಣ ಇದುವರೆಗೂ ಆ ನಾಯಕ ಆ ನಾಯಕ ಅನ್ನುವಂಥದ್ದನ್ನ ಏನು ಹೇಳ್ತಾ ಇದ್ರಲ್ಲ, ಆ ನಾಯಕನ ಹೆಸರು ಏನಾದರೂ ಬಹಿರಂಗಪಡಿಸ್ತಾರಾ? ಹಾಗಾದ್ರೆ ನಾಳೆ ಕ್ಯಾಬಿನೆಟ್ಗೂ ಮುನ್ನ ಆಪ್ತರ ಜೊತೆ ರಾಜಣ್ಣ ಸಭೆ ಮಾಡೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸಚಿವರಾಗಿರುವಂಥ ಸತೀಶ್ ಜಾರಕಿಹೊಳಿ, ಡಾಕ್ಟರ್ ಜಿ ಪರಮೇಶ್ವರ್, H C Mahadevappa ಇವರೆಲ್ಲರ ಜೊತೆಗೂ ಕೂಡ ಒಂದ್ಸತಿ ಒಂದು ರೌಂಡ್ ಮಾತುಕತೆಯನ್ನು ನಡೆಸೋದಕ್ಕೆ ರಾಜಣ್ಣ ಮುಂದಾಗಿದ್ದಾರೆ. ಸಭೆ ಮಾಡಿ ಅದಾದ ನಂತರ ಕ್ಯಾಬಿನೆಟ್ನಲ್ಲಿ ಯಾವ ರೀತಿ ಇದನ್ನು ಪ್ರಸ್ತಾಪಿಸಬೇಕು, ಇದ್ರ ಬಗ್ಗೆ ಚರ್ಚೆ ಹೇಗೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ತೀರ್ಮಾನವನ್ನು ಕೈಗೊಳ್ತಾರೆ. ಇದ್ರ ಜೊತೆಗೆ ಕಲಾಪದಲ್ಲಿ ವಿಷಯ ಪ್ರಸ್ತಾಪಿಸಿದ್ದಕ್ಕೆ ಪಕ್ಷದಲ್ಲಿ ಪರ ವಿರೋಧದ ಮಾತುಗಳು ಬರ್ತಾ ಇವೆ. ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಆದರೆ ಜಟಾಪಟಿ ಖಂಡಿತ ಆಗುತ್ತೆ. ಸೊ ಕ್ಯಾಬಿನೆಟ್ ಬಳಿಕ ಹೈಕಮಾಂಡ್ ಬಳಿಗೆ ತೆರಳೋದಕ್ಕೆ ರಾಜಣ್ಣ ಕೂಡ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ನಿನ್ನೆ ಕೂಡ ಅವ್ರು ಹೇಳ್ತಾ ಇದ್ರು ಹೋಗ್ತೀನಿ ನಾನು ಅಂತೇಳಿ. ಇನ್ನು ಪೊಲೀಸರಿಗೆ ದೂರು ಕೊಡೋದಕ್ಕೆ ರಾಜಣ್ಣ ಹಿಂದೇಟು ಹಾಕಿದ್ದಾರೆ. ಸದ್ಯಕ್ಕೆ ತನಿಖೆ ತನಿಖೆ ಮಾಡಿ ಅಂತ ದೂರಂತೂ ಕೊಟ್ಟಿಲ್ಲ. ಗೃಹ ಸಚಿವರಿಗೆ ನೇರವಾಗಿ ಮನವಿ ಪತ್ರ ಮಾತ್ರ ಕೊಟ್ಟಿದ್ದಾರೆ. ಪೊಲೀಸ್ ಠಾಣೆಗೆ ದೂರು ನೀಡಿದ್ರೆ ಎಫ್ ಐ ಆರ್ ದಾಖಲಾಗತ್ತೆ. ಆಗೇನಾದರೂ ಎಫ್ ಐ ಆರ್ ದಾಖಲಾದರೆ ಅದರ ಇಂಚಿಂಚು ಮಾಹಿತಿಯನ್ನು ಕಲೆ ಹಾಕಲೇಬೇಕಾಗತ್ತೆ ಪೊಲೀಸರು. ಯಾರು ಬಂದಿದ್ರು, ಹೇಗೆ ನಡೀತೋದು, Honey Trap ಆಗಿದೆಯಾ, Honey Trap ಆಗಿ ವಿಡಿಯೋಗಳನ್ನೇನಾದರೂ ಯಾರಾದರೂ ಇಟ್ಕೊಂಡು ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರಾ, ಇದೆಲ್ಲದ್ರ ಬಗ್ಗೆನೂ ಕೂಡ ತನಿಖೆ ಆಗುತ್ತೆ. ಒಂದು ವೇಳೆ ಏನಾದರೂ ಆಲ್ರೆಡಿ ಈ ಥರದ ಹನಿ ಟ್ರ್ಯಾಪಿಗೆ ಇವರು ಇವರು ಅಥವಾ ಇವ್ರ ಫ್ಯಾಮಿಲಿಯಲ್ಲಿ ಯಾರಾದರೂ ಇದ್ದು ಅದ್ರ ಬಗ್ಗೆ ವಿಡಿಯೋ ಏನಾದರೂ ಬಂದು ಅದೇನಾದರೂ ಲೀಕ್ ಆಗ್ಬಿಡುತ್ತಾ? ಸೊ ಈ ಥರದ ಒಂದಷ್ಟು ಆತಂಕಗಳು ಕೂಡ ಸಹಜವಾಗಿ ಅವರನ್ನು ಕಾಡ್ತಾ ಇದೆ. ಸೊ ಹಾಗಾಗಿ ಪೊಲೀಸರು ವಿಡಿಯೋನ ಹುಡುಕಬಹುದು, ಪರಿಶೀಲನೆ ಮಾಡ್ಬೋದು. ಅದಕ್ಕೋಸ್ಕರ ಬಹುಶಃ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಈ ಥರದ್ದೇನಾದರೂ ಕಂಪ್ಲೇಂಟ್ ಕೊಡದಲೇ ಪ್ರಯತ್ನಗಳಾಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಸಹಜವಾಗಿ ಮೂಡಿವೆ. ಸೊ ಹಾಗಾಗಿನೇ ಬಹುಶಃ ಬರೀ ಮನವಿ ಪತ್ರವನ್ನು ಕೊಟ್ಟು ಅದರ ಅದರ ಆಧಾರದ ಮೇಲೆ ಹೇಗೆ ಇದನ್ನು ತನಿಖೆ ಮಾಡಬೇಕಾ ಬೇಡವಾ ಅನ್ನುವಂಥದ್ದು ಇನ್ನೂ ಕೂಡ ಚರ್ಚಾ ಹಂತದಲ್ಲೇ ಇದೆ. ಬನ್ನಿ ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಸನ್ನ ನಮ್ಮ ಜೊತೆಗೆ ಜಾಯ್ನ್ ಆಗಿದ್ದಾರೆ. ಪ್ರಸನ್ನ, ಈಗಿರುವಂತಹ ವಿಚಾರನೇ Honey Trap ವಿಚಾರ. ಸೊ ಇದರಲ್ಲಿ ಎರಡು ವಿಚಾರ ಮಾತಾಡ್ತಾ ಹೋಗೋಣ. ಇನ್ನು ನಾಳೆ ನಡೆಯುವಂತಹ ಒಂದು ಕ್ಯಾಬಿನೆಟ್ನಲ್ಲಿ ಇದು ಹೇಗೆ ಪ್ರಸ್ತಾಪ ಆಗಬಹುದು ಅನ್ನುವಂಥದ್ದು ಒಂದು ವಿಚಾರ. ಅದ್ರ ಜೊತೆಗೆ ರಾಜಣ್ಣ ಅವರು ತೀವ್ರವಾಗಿ ಮಾತಾಡ್ತಾ ಹೋದ್ರು, ಮಾಧ್ಯಮಗಳಲ್ಲೆಲ್ಲವೂ ಕೂಡ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಬಟ್ ಇದುವರೆಗೂ ಕಂಪ್ಲೇಂಟ್ ಅಂತ ಕೊಟ್ಟಿಲ್ಲ. ಸೊ ಅವ್ರು ಕೊಡ್ತಾ ಇರುವಂತ ಬರೀ ಮನವಿ ಮನವಿ ಪತ್ರ. ಡೈರೆಕ್ಟಾಗಿ ಹೋಗಿ ಯಾವುದಾದ್ರೂ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಬಹುದಾಗಿತ್ತು. ಅದನ್ನು ಬಿಟ್ಟು ಗೃಹ ಸಚಿವರನ್ನ ಭೇಟಿ ಮಾಡಿದ್ಯಾಕೆ? ಗೃಹ ಸಚಿವರು ಕೂಡ ಅವರ ಕ್ಯಾಬಿನೆಟ್ನ ಕಲೀಗ್ ಅಷ್ಟೇ. ಸೊ ಅವ್ರಿಗೆ ಹೋಗಿ ಗೃಹ ಮಂತ್ರಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಹೋಗಿ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದು. ಇದರ ಹಿಂದೆ ಇರುವಂತಹ ವಿಚಾರ ಏನು ಪ್ರಸನ್ನ? ಯಾಕೆ ಕಂಪ್ಲೇಂಟ್ ಕೊಡ್ದಲೇ ಬರೀ ಒಂದು ಮನವಿ ಪತ್ರಕ್ಕೆ ಮಾತ್ರ ಸೀಮಿತ ಮಾಡ್ಕೊಳ್ತಾ ಇದ್ದಾರೆ ಇದನ್ನ ಪ್ರಸನ್ನ?
ರೆಹಮಾನ್, ಬೇರೆ Honey Trap ಪ್ರಕರಣಗಳಲ್ಲಿ ಅದನ್ನ ಒಂದು ಕ್ರೈಮ್ ಆಂಗಲ್ ಇಂದಲೂ ಕೂಡ ನೋಡಬೇಕಾಗುತ್ತೆ. ಆದ್ರೆ ರಾಜಣ್ಣ ಅವರ ವಿಚಾರಕ್ಕೆ ಬಂದ್ರೆ ಅವರು ನೇರವಾಗಿ ವಿಧಾನಸಭೆಯಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ರಿಂದ ಇದಕ್ಕೆ ಕ್ರೈಮ್ ಆಂಗಲ್ಗಿಂತ ಹೆಚ್ಚಾಗಿ ಪೊಲಿಟಿಕಲ್ ಆಂಗಲ್ನಿಂದಲೇ ಇದು ಹೆಚ್ಚು ಮಹತ್ವವನ್ನ ಪಡೆದುಕೊಂಡಿದೆ. ಆ ಕಾರಣಕ್ಕೋಸ್ಕರವೇ ಬೇರೆ ಬೇರೆ ರಾಜಕೀಯ ತಿರುವನ್ನ ಪಡೆದುಕೊಳ್ಬಹುದು ಅನ್ನುವಂತಹ ಮುನ್ನೆಚ್ಚರಿಕೆಯ ಕ್ರಮದಿಂದಲೇ ರಾಜಣ್ಣ ಮತ್ತು ಉಳಿದಂತಹ ಎಲ್ಲ ಸಚಿವರು ಕೂಡ ಈ ವಿಚಾರವನ್ನ ನೇರವಾಗಿ ಪ್ರಸ್ತಾಪ ಮಾಡೋದಕ್ಕೆ ಅಥವಾ ತನಿಖೆಯ ಕೋನದಿಂದ ಇದನ್ನ ನೋಡೋದಕ್ಕೆ ಸ್ವಲ್ಪ ಹಿಂದೇಟನ್ನ ಹಾಕ್ತಿದ್ದಾರೆ ಅನ್ನುವಂತಹ ಚರ್ಚೆಗಳು ನಡೀತಾ ಇದ್ದಾವೆ. ಇದೀಗ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಕ್ಯಾಬಿನೆಟ್ ಮೀಟಿಂಗ್ ಅಲ್ಲೂ ಕೂಡ ವಿಷಯವನ್ನ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕೆಂದ್ರೆ ರಾಜಣ್ಣ ಅವರು ಇದನ್ನ ಕ್ಯಾಬಿನೆಟ್ನಲ್ಲೇ ಪ್ರಸ್ತಾಪ ಮಾಡಬೇಕಾಗಿತ್ತು ಅಥವಾ ಶಾಸಕಾಂಗ ಸಭೆಯಲ್ಲಿ ಪ್ರಸ್ತಾಪ ಮಾಡಬೇಕಾಗಿತ್ತು. ಪಕ್ಷದ ಚೌಕಟ್ಟಿನಲ್ಲಿ ಈ ವಿಷಯ ಪ್ರಸ್ತಾಪ ಆಗಿದ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿರ್ಲಿಲ್ಲ ಅನ್ನುವಂಥದ್ದು ಒಂದಷ್ಟು ಮಂದಿ ಸಚಿವರ ಅಭಿಪ್ರಾಯ. ಆದ್ರೆ ರಾಜಣ್ಣ ಮತ್ತು ಅವರ ಆಪ್ತರು ಹೇಳ್ತಾ ಇರುವಂತದ್ದು ಅಥವಾ ಅವರ ಮಾರಲಿ ಅವರಿಗೆ ಸಪೋರ್ಟ್ ಮಾಡ್ತಾ ಇರುವಂತಹ ಸಚಿವರು ಹೇಳ್ತಾ ಇರುವಂತದ್ದು ಈ ರೀತಿ ಬಹಿರಂಗವಾಗಿ ಹೇಳಿದ್ರಿಂದ ಎಲ್ಲೋ ಒಂದ್ ಕಡೆ ಇಡೀ ಪ್ರಕರಣಕ್ಕೆ ಅಥವಾ ಮುಂದಿನ ದಿನಗಳಲ್ಲಿ ಈ ರೀತಿ ಬೇರೆ ಬೇರೆ ನಾಯಕರು ಬಲಿಪಶು ಆಗೋದನ್ನ ತಡೆಯೋದಕ್ಕೆ ಸಾಧ್ಯವಾಯಿತು ಅನ್ನುವಂಥದ್ದು. ಹೀಗಾಗಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಿಗದಿಯಾಗಿರುವಂತಹ ಕ್ಯಾಬಿನೆಟ್ನಲ್ಲಿ ಅನೌಪಚಾರಿಕವಾಗಿ ಆದರೂ ಈ ವಿಚಾರ ಚರ್ಚೆಗೆ ಬಂದೇ ಬರುತ್ತೆ. ಈ ಸಂದರ್ಭದಲ್ಲಿ ರಾಜಣ್ಣ ಅವರ ಪ್ರತಿಕ್ರಿಯೆ ಏನಿರುತ್ತೆ ಅನ್ನೋದರ ಆಧಾರದ ಮೇಲೆ ಜಟಾಪಟಿ ಆಗುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದ್ದಾವೆ. ರಾಜಣ್ಣ ಅವರು ನೇರವಾಗಿ ಇಂಥದ್ದೇ ನಾಯಕ ಈ ರೀತಿಯ ಟ್ರ್ಯಾಪ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂಥ ಹೆಸರನ್ನ ಏನಾದರೂ ಹೇಳಿದ್ದೆ ಆದ್ರೆ ನಿಜಕ್ಕೂ ಕೂಡ ಅದು ದೊಡ್ಡ ಮಟ್ಟಿಗಿನ ಕಿತ್ತಾಟಕ್ಕೆ ಕಾರಣ ಆಗ್ಬೋದು. ಹೊಡಿಬಡಿ ರಾಜಕಾರಣಕ್ಕೂ ಕೂಡ ಇದು ನಾಂದಿ ಹಾಡಿದ್ರೆ ಆಶ್ಚರ್ಯ ಇಲ್ಲ. ಈ ಕಾರಣಕ್ಕೋಸ್ಕರ ಇದೀಗ ರಾಜಣ್ಣ ಅವರು ಕೇವಲ ಮನವಿ ಪತ್ರದ ರೀತಿಯಲ್ಲಿ ಗೃಹ ಸಚಿವರಿಗೆ ತಮ್ಮ ಏನೇನು ಇನ್ಸಿಡೆಂಟ್ ಆಯಿತು ಅನ್ನುವಂಥದ್ದನ್ನ ವಿವರವಾಗಿ ತಿಳಿಸಿ ಹೇಳಿದ್ದಾರೆ. ಇದನ್ನ ಗೃಹ ಸಚಿವರು ಇದೀಗ ಡಿಜಿ ಐಜಿಪಿ ಅವರಿಗೂ ಕೂಡ ರವಾನೆಯನ್ನ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಾಗಿ ಈ ಮನವಿಯ ಆಧಾರದ ಮೇಲೆ ಮುಂದೆ ಏನೇನು ಕಾನೂನು ಕ್ರಮವನ್ನ ತೆಗೆದುಕೊಳ್ಬಹುದು ಅನ್ನೋ ಬಗ್ಗೆಯೂ ಕೂಡ ನೀವು ವರದಿಯನ್ನ ಕೊಡಿ ಅಂತ ಕೇಳಿದ್ದಾರೆ. ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆಯೂ ಕೂಡ ಗೃಹ ಸಚಿವರು ಚರ್ಚೆಯನ್ನ ಮಾಡಿದ್ದಾಯ್ತು. ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ ಬಳಿಕ ಇದೀಗ ಡಿಜಿ ಐಜಿಪಿ ಅವರಿಗೆ ಈ ಒಂದು ರಾಜಣ್ಣ ಅವರು ಕೊಟ್ಟಿರುವಂತಹ ಮನವಿ ಪತ್ರ ರವಾನೆಯಾಗಿದೆ. ಕಾನೂನಾತ್ಮಕವಾಗಿ ಸರ್ಕಾರ ತೆಗೆದುಕೊಳ್ಳುವಂತಹ ಒಂದು ಸ್ಟೆಪ್ ಏನಿದೆ ಇದು ಪೊಲಿಟಿಕಲಿ ಕೂಡ ಬೇರೆ ಬೇರೆ ತಿರುವನ್ನ ಪಡೆದುಕೊಳ್ಬಹುದು. ಈ ರೀತಿಯ ಎಫ್ I R ದಾಖಲಾಗಬೇಕಾಗುತ್ತೆ, ರಾಜಣ್ಣ ಅವರು ತನಿಖೆಗೆ ಹಾಜರಾಗಬೇಕಾಗುತ್ತೆ, ಅವ್ರ ಹತ್ರ ಇರುವಂತಹ ಡಿಜಿಟಲ್ ದಾಖಲೆ ಇರ್ಬೋದು, ಬೇರೆ ಬೇರೆ ರೀತಿಯ ದಾಖಲೆಗಳನ್ನು ಕೂಡ ಅವರು ಪೊಲೀಸರ ಎದುರು ಇಡಬೇಕಾಗುತ್ತೆ. ಈ ರೀತಿಯ ಒಂದು ಕೋನದಿಂದ ನೋಡಿದ್ದೇ ಆದ್ರೆ ಅದು ಬೇರೆ ನಾಯಕನ ನಿವಾಸದ ತನಕವೂ ಕೂಡ ಹೋಗಿ ತಲುಪಬಹುದು, ಅದು ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡುತ್ತೆ. ಈ ವಿಚಾರದಲ್ಲಿ ನಾವು ಇನ್ನೊಂದು ಪ್ರಮುಖವಾದಂತಹ ವಿಚಾರವನ್ನು ಗಮನಿಸಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವರು ಇಷ್ಟು ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ಆರೋಗ್ಯ ವಿಚಾರಿಸೋದಕ್ಕೆ ಅವರ ನಿವಾಸಕ್ಕೆ ಹೋಗಿರಲಿಲ್ಲ. ಆದ್ರೆ ಈ Honey Trap ವಿಚಾರ ಎಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಮುಜುಗರವನ್ನ ಉಂಟು ಮಾಡ್ತು, ಅದು ಅಸೆಂಬ್ಲಿಯಲ್ಲಿ ಈ ವಿಚಾರ ಪ್ರಸ್ತಾಪ ಆಗಿದ್ರಿಂದಾಗಿ ಅದು ಒಂದು ರೀತಿಯಲ್ಲಿ ಸದನದ ಆಸ್ತಿ ಅನ್ನೋ ತರ ಆಗೋಯ್ತು. ಆಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಇದೀಗ ಸಿದ್ದರಾಮಯ್ಯನವರ ನಿವಾಸಕ್ಕೆ ಭೇಟಿ ಕೊಟ್ಟು ಈ ವಿಚಾರವನ್ನ ಚರ್ಚೆ ಮಾಡಿದ್ರು. ಇದೆಲ್ಲವನ್ನ ಗಮನಿಸಿದ್ರೆ ಮುಂದಿನ ಹೆಜ್ಜೆ ಎತ್ತಿಡಬೇಕಾದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಹತ್ತು ಬಾರಿ ಯೋಚನೆ ಮಾಡಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
Okay,
ಯಾಕೆಂದ್ರೆ ಪಕ್ಷ ಇಬ್ಬಾಗ ಆಗಬಹುದು ಅನ್ನುವಂತ ಮಟ್ಟಕ್ಕೂ ಕೂಡ ಈ ಪ್ರಕರಣ ಹೋಗಿ ನಿಲ್ಲುವಂತ ಸಾಧ್ಯತೆಗಳು ಇರೋದ್ರಿಂದಾಗಿ ರಾಜಣ್ಣ ಅವರ ಮುಂದಿನ ನಡೆ ಕೂಡ ಅತ್ಯಂತ ಕುತೂಹಲ. ಕೇವಲ ಕ್ಯಾಬಿನೆಟ್ನಲ್ಲಿ ವಿಷಯ ಪ್ರಸ್ತಾಪವನ್ನ ಮಾಡಿ ಅಷ್ಟಕ್ಕೆ ತಣ್ಣಗಾಗ್ತಾರಾ ಅಥವಾ ಹೈಕಮಾಂಡ್ ತನಕವೂ ಕೂಡ ಹೋಗಿ ಇಲ್ಲ ನನಗೆ ತನಿಖೆ ಆಗ್ಲೇಬೇಕು ಅನ್ನುವಂತ ರೀತಿಯಲ್ಲಿ ಪಟ್ಟು ಹಿಡಿದು ಕುಳಿತುಕೊಳ್ತಾರಾ? ಇದು ರಾಜಣ್ಣ ಅವರ ನಿರ್ಧಾರದ ಮೇಲೆ ಇರುವಂಥದ್ದು. ಆದ್ರೆ ಅವರ ಕಾನ್ಫಿಡೆನ್ಸ್ ಲೆವೆಲ್ ಅನ್ನ ನಾವು ನೋಡ್ತಾ ಹೋದ್ರೆ ಕಳೆದ ಆರು ದಿನಗಳ ಹಿಂದೆ ವಿಷಯವನ್ನು ಅವರು ಅಸೆಂಬ್ಲಿಯಲ್ಲಿ ಪ್ರಸ್ತಾಪ ಮಾಡಿದ್ದು, ಅವತ್ತಿಗೂ ನಿನ್ನೆ ಗೃಹ ಸಚಿವರನ್ನ ಭೇಟಿಯಾಗಿದ್ದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ.
yes,
ಅವರು ಎಷ್ಟು ಕಾನ್ಫಿಡೆಂಟ್ ಆಗಿ ಸದನದ ಒಳಗೆ ಹೇಳಿದ್ರೋ ಅಷ್ಟು ಕಾನ್ಫಿಡೆಂಟ್ ಆಗಿ ಈಗ ಮಾತನಾಡ್ತಾ ಇಲ್ಲ. ಸಿಸಿಟಿವಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ದಾಖಲೆಗಳನ್ನ ಏನ್ ಕೊಡ್ಲಿ ಅಂತಾರೆ, ಮತ್ತು ಹೈಕಮಾಂಡ್ ಮುಂದೆ ಕೂಡ ನೀವು ನಾಯಕನ ಹೆಸರನ್ನ ಪ್ರಸ್ತಾಪ ಮಾಡ್ತೀರಾ ಅಂದಾಗ ಯಾವ ಪುರಾವೆ ಇಟ್ಕೊಂಡು ನನ್ನ ನಾಯಕನ ಹೆಸರನ್ನ ಹೇಳಿ ಅನ್ನುವಂಥ ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ.
correct,
ಈ ಎಲ್ಲ ವಿಚಾರಗಳನ್ನ ಗಮನಿಸಿದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಹನಿ ಟ್ರ್ಯಾಪ್ ನ ವಿಚಾರದಲ್ಲಿ ತಾನೇ ಟ್ರ್ಯಾಪ್ ಆಗ್ತಿದ್ಯಾ ಅನ್ನುವಂಥ ಅನುಮಾನಗಳು ಸಹಜವಾಗಿ ಮೂಡ್ತಾ ಇದ್ದಾವೆ.
exactly, true.
ರಹಮಾನ್.
Thank you Prasanna.